माहौल को ना बिगाड़े, प्रोग्राम के माहौल को ना बिगाड़े। बराए मेहरबानी इस से दरख्वास्त है कि।
ಯಾರೋ ಬಂದು ಹೇಳಿದ್ರು ಈ ಥರ, ನಿಮ್ಮ ಹೆಸರೇನು? ರೆಡ್ಡಿ ಅಂತ. ಆ ರಾಮಕೃಷ್ಣ ಅವ್ರ ತವ ದುಡ್ಡು ತಗೊಂಡಿದ್ದಾರೆ, ತಗೊಂಡಿರೋದು ನಿಜ ಕಣಪ್ಪ ಅದು, ಅವ್ರು ಹೇಳೋಷ್ಟು ಅಷ್ಟು ದುಡ್ಡು ತಗೊಂಡಿಲ್ಲ. ಹೇಳ್ರಿ, ನಾನು ಹೇಳಿದ ಇನ್ಸ್ಪೆಕ್ಟರ್. ಒಂದು ನಿಮಿಷ, ನಾನು ಹೇಳೋದು ಒಂದು ನಿಮಿಷ.
తప్పు చేయండి ಅವ್ರು ರಾಜ ರಾಜಂಗ ಉన్నారు.
ಏನಪ್ಪ ನೀನು ಬೆಳಿಗ್ಗೆ ಮಾತಾಡ್ತೀಯಾ?
ಮಾತಾಡಿದೆ ಸರ್ ನಿನ್ನೆ.
ಒಂದು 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 ನಿಮಿಷ ಒಂದು ನಿಮಿಷ ಬರ್ಲಿರಲ್ವಾ?
ಹೌದು ಸರ್, ಹ್ಞೂ ಸರ್,
ನಿಮ್ಮ ಜನ ನೀವು ಒಬ್ಬನೇ ಮಾತಾಡ್ಬೇಕಲ್ವಾ? ಆಯ್ತು, ಮಾತಾಡಿ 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 ನಿಮ್ಗೆ ಅವ್ರ ಇವತ್ತು ಒಂದು ನಿಮಿಷ ಒಂದು ನಿಮಿಷ ಇವತ್ತು ಬಾಜಿಪುರ ಇರ್ತಾರೆ, ಅಲ್ಲಿ ತನಕ ನೀವು ಮಾತಾಡಿ, ನಾವು ಕಮ್ಯುನಿಕೇಟ್ ಮಾಡ್ತೀವಿ.
ನನಗೆ ನ್ಯಾಯ ಕೊಡ್ಸಿ ಸರ್.
ನೀವು ಬಂದು ನಿಮ್ಮ ಕತೆ ಅಂತ ನಿಮ್ಗೆ ಹೇಳ್ತೀವಿ. ಅಲ್ವಾ? ಅಲ್ಲಿಗೆ
ಬಾಯಲ್ಲಿ ಬಾಟ್ಲು ತಗೊಂಡು ಬಂದಿದ್ರೆ
ಅಲ್ಲಮ್ಮ, ಮಾ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳ್ತಾ ಇರೋದಲ್ವಾ? ಇನ್ನೇನು ಮತ್ತೆ?
ನನಗೆ ನ್ಯಾಯ ಹಣ.
ಮಾ ಒಂದು ನಿಮಿಷ.
ಅವ್ರ ರಿಲೇಷನ್ ಅಲ್ಲ, ನಮ್ ದುಡ್ಡು ನಮ್ಗೆ ಕೊಡಿದ್ರೆ ರೈತರು ಕೊಟ್ಬಿಟ್ಟೆ ನಾನು ಕೈ ತೊಳ್ಕೊಂತೀನಿ.
ಇವತ್ತೇ ಹೇಳ್ತಿರೋದಪ್ಪ ನಾನು. ಇವತ್ತು ಬೈಬಲ್ ವಿಚಾರ ನಿನ್ನೆ ನಾವು ಮಾತಾಡಿ ಐದು ನಿಮಿಷ ಮಾತಾಡ್ಬೇಕಂತ ಹೇಳಿ ನೀವು ಆಯ್ತು, ಮತ್ತೆ ಅದಕ್ಕೆ ಈ ಥರ ಮಾಡ್ಬಾರ್ದು. ದಯವಿಟ್ಟು ಕರ್ಕೊಂಡೋಗಿ. ಓಕೆ, ನಾ ಮಾತಾಡ್ ಮಾತಾಡ್ಬೇಕೇನಪ್ಪ ನೀನು?
ಏನ್ ಮಾಡ್ದೆ ಸರ್ ನಾನು? ನಮ್ ನ್ಯಾಯ ಕೊಡ್ಸಿ ಅಂತ ಕೊಟ್ಬಿಟ್ರೆ ರೈತರು ಕೊಡೋದು ಕೊಟ್ಬಿಡ್ತೀನಿ ಅಣ್ಣ. ಸರ್, ನ್ಯಾಯ ಕೊಡ್ಸಿ ನ್ಯಾಯ ಕೊಡ್ಸಿ ಅಂತ ಒಬ್ರು ನ್ಯಾಯ ಕೊಡ್ಸಲ್ಲ ಸರ್. ಕೇಳಕ್ ಬಂದ್ರೆ ಅಲ್ಲಿ ಬಿಡಲ್ಲ, ಕಳ್ಸ್ತೀರ ಸರ್.
ಹಿಂದೆ ಬಂದು ತಗೊಳಕ್ಕಾಗಲ್ಲ.
ನಾವ್ ಇನ್ ಯಾರು ಸರ್ ಕೇಳ್ಕೊಳ್ಳೋದು? ಕೊಂಡು ಮನೆ ಹತ್ರ ಹೋಗಿ ಕಾಲು ಹಿಡ್ಕೊಂಡಿದೀವಣ್ಣ, ಅವ್ರಿಗೆ ಕಾಲಲ್ಲಿ ಓದ್ ಕಳಿಸ್ತಾರಣ್ಣ.
ಮೊಬೈಲಿಂದ
ಅದಾಯ್ತು ಅಂತ ಪೊಲೀಸ್ ಅವ್ರ ಪೊಲೀಸ್ ಸ್ಟೇಷನ್ಗೆ ಹೋದಣ್ಣ, ಕಂಪ್ಲೇಂಟ್ ಮಾಡ್ಕೊಂಡು ಕರ್ಕೊಂಡ್ ಬರ್ತೀವಣ್ಣ. ಅದು ಆಗ್ಲಿಲ್ಲಣ್ಣ. ಮೀಡಿಯಾ ಮುಂದ್ಗಡೆ ಹೋದೆ, ಅಲ್ಲೇ ಕೆಲಸ ಆಗ್ಲಿಲ್ಲಣ್ಣ. ಲಾಸ್ಟ್ ನಾನು ಒಂದೇ ದಾರಿ ನೇಣು ಹಾಕೊಂಡು ವಿಷ ಕುಡ್ದ್ಬಿಟ್ಟು ಡೆತ್ ನೋಟ್ ಬರ್ದು ಕೊಟ್ಟಿದ್ದೀನಿ ಅಣ್ಣ. ಇಲ್ಲೇ ಸತ್ತೋಗ್ಬೇಕು ಅಂತ ಬಂದಿದ್ದೀನಿ ಅಣ್ಣ ಅವ್ರ ಮುಂದೆ.
ಎಲ್ಲಿಗೆ ಬಂದಿದ್ದೀರಾ?
ಅಣ್ಣ ಜಮೀರ್ ಜಮೀರ್ ಅಹಮದ್ ಅವರು ಬಂದಿದ್ದಾರೆ ನಂಗೆ ಗೊತ್ತಾಗಿ ಡೆತ್ ನೋಟ್ ಚಿಕ್ಕಬಳ್ಳಾಪುರದಲ್ಲಣ್ಣ ಅವ್ರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಬಾಟ್ಲ್ ತಗೊಂಡು ವಿಷ ಬಾಟ್ಲು ಡೆತ್ ನೋಟ್ ಬರ್ಕೊಂಡು ಬಂದಿದ್ದೀನಿ ಅಣ್ಣ. ನನ್ನ ಫ್ಯಾಮಿಲಿ ಸತ್ತೋಗ್ತೀವಣ್ಣ, ನಾವಂತೂ ಸಾಯಂಕಾಲವರೆಗೂ ಇರಲ್ಲಣ್ಣ. ನಮ್ಗೆ ನ್ಯಾಯ ಕೊಡ್ಸಿಲ್ಲ ಅಂದ್ರೆ ಇಲ್ಲೇ ಸತ್ತೋಗ್ತೀವಣ್ಣ. ನಾನು ನಾವಂತೂ ಬದುಕಲ್ಲ
ಸಚಿವರು ಮೀಟ್ ಆಗಿದ್ರಾ?
ಅಣ್ಣ.
ಸಚಿವರು ಮೀಟ್ ಆಗಿದ್ರಾ?
ಯಾರಣ್ಣ?
ಸಚಿವರಿಗೆ ಜಮೀರ್
ಯಾ ಅಣ್ಣ ಇವಾಗ ಹೋಗಿದ್ವಣ್ಣ, ಅಲ್ಲಿ ಹೋಗಕ್ಕೆ ಅವ್ರ ಹತ್ರ ಬಿಡ್ಲಿಲ್ಲಣ್ಣ, ಮಾತಾಡಕ್ಕೆ ಬಿಡಲ್ಲಣ್ಣ.
ಯಾರು ಬಿಡ್ತೀರ?
ಅವರೇ ಬರ್ತಾರೆ, ನಾ ಏನ್ ಹೇಳ್ತಾರೋ ಅವ್ರಿಗೆ ಗೊತ್ತಾಗಲ್ಲ.
ಹಾ,
ನಾನು ಏನ್ ಹೇಳಿದ್ದೀನಿ ಅಂತ ನೋಡ್ತಾ ಏನ್ ಹೇಳಿದೀನಿ, ನಮ್ಮ ಸಂಬಂಧಿಕರು ಬಿಟ್ ಕಳ್ಸಿ ಅಂತ ಪೊಲೀಸ್ ಅವ್ರಿಗೆ ಹೇಳ್ತಾರಣ್ಣ. ನಾವೇನಣ್ಣ ಮಾಡೋದು?
ಅಲ್ಲ ಈಗ ಸ
ಅವ್ರಿಗೆ ಅವ್ರ ಅವ್ರ ಕಮ್ಯುನಿಟಿ ಅವ್ರಿಗೆ ನಾವು ಮಾಡಿದ್ರೆ ಬಿಡ್ತಾ ಇದ್ರಣ್ಣ.
ಹೇಳಿ ನೀವೇ.
ಇದ್ರು ರೈತರ ಕಡೆಯವರು, ಅವ್ರಿಗೆ ನೇರವಾಗಿ ನಾನು ಕೇಳಿದೆ, ನಾನು ಏನ್ರಿ ಮಾತಾಡಿದೆ, ಈಗ ನಾವು ಸರ್ಕಾರದಲ್ಲಿ ಮಂತ್ರಿ ಇದ್ದೀನಿ, ಯಾರನ್ನ ಏನಾಗ್ತದೆ ಸಹಾಯ ಮಾಡಿ ಅಂತ ನಮ್ ತಾವ್ ಬರ್ತಾರೆ. ಯಾರೋ ತಬರ್ ಅಂತವ್ರು ಬಂದ್ರು, ಯಾರೋ ಅಕ್ಬರ್ ಅಂತವ್ರನ್ನ ಏನೋ ಅರೆಸ್ಟ್ ಮಾಡ್ಬಿಟ್ಟಿದ್ದಾರೆ, ಈ ತರ ದುಡ್ಡು ಯಾರಿಗೂ ಕೊಡ್ಬೇಕಂತ ಹೇಳ್ಬಿಟ್ಟು ದುಡ್ಡು ತಗೊಂಡಿರೋದು ನಿಜ, ಅವ್ರು ಹೇಳೋಷ್ಟು ದುಡ್ಡಿಲ್ಲ, ಕಡಿಮೆ ಇದೆ ದುಡ್ಡು, ಅದೇನಿಲ್ಲ ಕೂತ್ಕೊಂಡು ಕಾಂಪ್ರಮೈಸ್ ಮಾಡಪ್ಪ ಅಂತ ಹೇಳಿರೋದು. ನಾನು ಅವ್ರನ್ನ ಬಿಟ್ಬಿಡಿ, ಇಲ್ಲಿಗಲ್ ಆಗ್ಬಿಡಿ, ದುಡ್ಡು ತಗೊಂಡ್ಬಾರ್ದು ಅಂತ ಏನಾರು ಹೇಳಿದ್ದೀನ? ಫೋನಲ್ಲಿ ಏನ್ ಹೇಳಿದೀನಿ ನಾನು? ನೋಡ್ರಿ, ಯಾರೋ ಅಕ್ಬರ್ ಅಂತ ಇದಾರಂತ ಅರೆಸ್ಟ್ ಮಾಡ್ಕೊಂಡು ಬಂದಿರಂತೆಲ್ಲ, ಅವ್ನ್ ದುಡ್ಡು ತಗೊಂಡಿರೋದು ನಿಜ, ಅದು ಅವ್ನ್ ಕೂತ್ಕೊಂಡು ಅಷ್ಟಿಲ್ಲ, ಅವ್ರು ಹೇಳೋಷ್ಟು ಅಲ್ಲಿ ಅಷ್ಟಿಲ್ಲ, ದುಡ್ಡು ಕಡಿಮೆ ತಗೊಂಡಿದ್ದಾರೆ ಅಂತ ಕೂತ್ಕೊಂಡು ರಾಜಿ ಮಾಡಿ ಸೆಟಲ್ ಮಾಡ್ರಿ ಅಂತ ಹೇಳಿದೀನಿ. ತಪ್ಪೇನಿದೆ ಅದು? ತಪ್ಪೇನಿದೆ? ಆಮೇಲೆ ಅಕ್ಬರ್ನು ಲೋಕಲ್, ಅವ್ನು ಚಿಕ್ಕಬಳ್ಳಾಪುರವನೇ, ಅಕ್ಬರ್ ಮೂಲತಃ ಅವನು ಚಿಕ್ಕಬಳ್ಳಾಪುರವನೇ.
ಕರೆಕ್ಟ್ ಸರ್. ಮೂಲತಃ ಮೂರು ಜನ ಮೂರು ಜನ ಅಣ್ಣ ತಮ್ಮ.
ಈಗ ನಮ್ ತಾವ್ ಬರ್ತಾರೆ ಸಾಯಕ್ಕೆ, ಈಗ ನಸೀರ್ ಅಹಮದ್ ಸಾಹೇಬ್ರ ತಾವ್ ಸಾವಿರಾರು ಜನ ಬರ್ತಾರೆ, ನಮ್ ತಾವ್ ಬರ್ತಾರೆ. ನಾನು ಫೋನ್ ಮಾಡಿ ಇಲ್ಲಿಗಲ್ ಆಗಿ ಬಿಟ್ಬಿಡಿ ಅವನ್ನ, ದುಡ್ಡು ಕಲೆಕ್ಟ್ ಮಾಡಂಗಿಲ್ಲ ಹಂಗೇನಾರು ಹೇಳಿದೀನ ನಾನು?
ಇಲ್ಲ,
ಈಗ ಅವ್ರು ತಗೊಂಡಿದ್ರೆ ಕೊಳ್ಳೇಬೇಕು. ಈಗ ತಗೊಂಡಿದ್ದಿದ್ರೆ, ಈಗ ರಾಮಕೃಷ್ಣಂಗ ಅದೇ ಹೇಳ್ದೆ, ನಾವ್ ಯಾರಿಗೂ ಅನ್ಯಾಯ ಮಾಡಲ್ಲ, ನಾವು ಯಾರಿಗೂ ಇದ್ ಮಾಡಕ್ ಹೋಗಲ್ಲ. ಅವನೇನಾರು ಅಕ್ಬರ್ ತಗೊಂಡಿಗೆ ಲೀಗಲ್ ಆಗಿ ತಗೊಂಡು ನೀವು ವಸೂಲಿ ಮಾಡ್ಕೊಳ್ಳಿ, ನೀವು ಕಾನೂನು ಪ್ರಕಾರ ವಸೂಲಿ ಮಾಡ್ಕೊಳ್ಳಿ. ಈಗ ನಾನೇನಂದೆ ಅವತ್ತು ಫೋನಲ್ಲಿ, ನೋಡ್ರಿ ಯಾರೋ ನನ್ನ ಸ್ನೇಹಿತರು ಬಂದು ಹೇಳಿದಾರೆ, ಯಾರೋ ಅಕ್ಬರ್ ಅಂತ ಹೇಳ್ಬಿಟ್ಟು ಏನೋ ಅರೆಸ್ಟ್ ಮಾಡಿದ್ರಂತೆಲ್ಲ, ಅವ್ನು ದುಡ್ಡು ತಗೊಂಡಿರೋದು ನಿಜ, ಅವನು ಅವ್ನು ಹೇಳೋಷ್ಟು ದುಡ್ಡಿಲ್ಲ, ಹೆಚ್ಚು ಈಗ ಅರೆಸ್ಟ್ ಮಾಡಿದ್ದಾರೆ, ಹತ್ತು ದಿನ ಕಸ್ಟಡಿಯಲ್ಲಿ ಇದ್ದಂತೆ.
ನ್ಯಾಯಾಲಯ ಕೊಟ್ಟು ಹಾ ಅಲ್ವಾ ಸರ್?
ಒಂದ್ ನಿಮಿಷ ಒಂದ್ ನಿಮಿಷ ಗುರುಗಳೇ, ಈಗ ನಾನು ಹೇಳಿದ ತಕ್ಷಣ ಅವ್ನು ಬಿಟ್ಬಿಟ್ರಾ?
ನ್ಯಾಯಾಲಯ
ಈಗ ಅವನು ಹತ್ತು ದಿನ ಸ್ಟೇಷನ್ ಅಲ್ಲಿ ಇದ್ದ,
ಇಲ್ಲ ಸರ್, ಹೌದು ಸರ್, ಕರೆಕ್ಟ್ ಸರ್,
ಕೋರ್ಟ್ಗೆ ಹೋದ, ಕೋರ್ಟಿಂದ ಬೇಲ್ ತಗೊಂಡ, ಬೇಲ್ ತಗೊಂಡು ಆಚೆ ಬಂದಿರೋದು.
ಬೇಲ್ ಆಗಿದೆ, ಸರಿ ಸರ್.
ಈಗ ಬೇಲ್ ಕೊಟ್ಟಿರೋದು ಯಾರು?
ಈಗ ಕೊಟ್ಟೆ ಸರ್, ನ್ಯಾಯಾಲಯ ಕೊಟ್ಟಿದೆ.
ನ್ಯಾಯಾಲಯ ಕೊಟ್ಟಿರೋದು.
ಬಟ್ ಈಗ ಆ ವ್ಯಕ್ತಿ ಮಾತಾಡ್ತಿರುವಂತ ಮಾತೇನು ಗೊತ್ತಾ ಸರ್? ನಾನು ಎರಡು ಕೋಟಿ ನಾನು ಅವ್ರಿಗೆ ಕೊಡಬೇಕು, ನನ್ನ ಜೈಲಿಗೆ ಹಾಕ್ಸಿ ನಾನು ಕೊಡಲ್ಲ, ಈಗ ಏನ್ ಮಾಡ್ಕೋತಾರೋ ಮಾಡ್ಕೊಳ್ಳಿ ಹೋಗು.
ಈಗ ಅವ್ರು ಅವ್ರದ್ದು ವ್ಯವಹಾರ ನಾನೇನ್ ಮಾಡಕ್ಕಾಗ್ತದೆ ಸರ್?
ಅಲ್ಲ ಸರ್, ಈಗ ಒಂದು ಒಂದು ಪ್ರಶ್ನೆ, ಒಂದು ಪ್ರಶ್ನೆ ಸರ್, ಕರೆಕ್ಟ್
ಈಗ ನಂತ ಸಹಾಯಕ್ ಬಂದಿದ್ರು, ಈಗ ನೀನ್ ಬರ್ತೀಯಾ ಬ್ರದರ್, ಯಾರಿಗನ ನೀನ್ ಕರ್ಕೊಂಡ್ ಬರ್ತೀಯಾ? ಸರ್ ನಮ್ಮವ್ರಿಗೆ ಅನ್ಯಾಯ ಆಗಿದೆ, ಸ್ವಲ್ಪ ಹೇಳಿ ಸರ್. ನಾನು ಹೇಳಲ್ಲ ಅಂತ ಹೇಳಕ್ಕಾಗ್ತದ? ನಾವು ಸರ್ಕಾರ
ಸರ್. ಸರ್ ಸರ್ ಈಗ ನೀವ್ ಹೇಳಿದ್ದು ಸರ್,
ಏ ಅವ್ರು ಏನಾರ ಈಗ ನಾವು ಆಮೇಲೆ ರೈತರು ಅನ್ನದಾತರು, ಅವರು ರೈತರಿಗೆ ಅನ್ಯಾಯ ಮಾಡೋದ್ ಪ್ರಶ್ನೆ, ಒಂದ್ ನಿಮಿಷ, ರೈತರಿಗೆ ಅನ್ಯಾಯ ಮಾಡೋದ್ ಪ್ರಶ್ನೆ ಬರಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ, ಲೋಗೋ ಡೌನ್ ಮಾಡಿ. ಕರೆಕ್ಟ್ ಸರ್, ಪ್ರಶ್ನೆ ಅದೇ sir. Yes sir, yes sir,
ಅವ್ರು ಅನ್ನ ಕೊಡ್ತಾರೆ, ಅನ್ನದಾತ್ರಿ ಅವರು, ಅವ್ರನ್ನ ಮಾಡಕ್ ಅವ್ರ ರೈತರು ಅಂತಾನೂ ಗೊತ್ತಿಲ್ಲ ನನಗೆ, ಯಾವ ವಿಚಾರ ಯಾರು ದುಡ್ಡು ಏನಂತ ಗೊತ್ತಿಲ್ಲ ನನಗೆ.
ಗೊತ್ತಿಲ್ಲ sir.
ಅವ್ರೇನಂದ್ರು, ದುಡ್ಡು ಕೊಡ್ಬೇಕಾಗಿರೋದು ನಿಜ, ಅವ್ರು ಹೇಳೋಷ್ಟು ದುಡ್ಡಿಲ್ಲ, ಸ್ವಲ್ಪ ಕಡಿಮೆ ದುಡ್ಡಿದೆ, ಅವ್ರಿಗವ್ರಿಗೂ ವ್ಯತ್ಯಾಸ ಇದೆ, ಸ್ವಲ್ಪ ಹೇಳಿ ಕಾಂಪ್ರಮೈಸ್ ಮಾಡಿ ಅಂತ ನಾನು ಫೋನ್ ಮಾಡಿ ಹೇಳಿದ್ದೀನಿ.
Correct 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 sir.
ನಾನು ಹಾ
ಈಗ ನೊಂದವರು ನಿಮ್ಮ ಹತ್ರ ಬಂದಿದ್ದಾರೆ ಸರ್,
ಈಗ ರೈತರಿಗೆ ಯಾವ ರೀತಿ ನ್ಯಾಯ ಸಿಗುತ್ತೆ ಸರ್?
ಹಾ ಹೇಳಿದ್ದೀನಿ ನಾನು ನಮ್ಮ ಆಂಜನೇಯ ಆಂಜನೇಯ ಆಂಜನೇಯನ್ಗೆ ಹೇಳಿದ್ದೀನಿ ನಾನು.
ನೊಂದವರು ಸಹ ನಿಮ್ಮವರು ಬಂದಿದ್ದಾರೆ. Yes sir,
ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರಿಗೆ ಈಗ ಚೇರ್ಮನ್ ಆಗಿದ್ದಾರೆ, ಅವ್ರಿಗೆ ಹೇಳಿದ್ದೀನಿ, ನೋಡಪ್ಪ ರೈತರಿಗೆ ಅನ್ಯಾಯ ಆಗೋದ್ ಬೇಡ, ಅವ್ರನ್ನ ಕರೆಸ್ಬೇಕು, ಕೂಂತಿ ಅದ್ ಏನೇನು ಲೆಕ್ಕಾಚಾರ ಮಾಡಿ ನಾಳೆ ಅಕ್ಬರ್ಗೂ ಅವ್ರಿಗೆ ಹೇಳ್ತೀನಿ, ನಂತವ್ ಯಾರು ಬಂದಿದ್ರು ಅವ್ರಿಗೆ ಫೋನ್ ಮಾಡ್ಬಿಟ್ಟು ಅಕ್ಬರ್ ಅಕ್ಬರ್ ನಾಳೆ ಬಂದಂಗ್ ಮಾಡ್ತಾ ಇದ್ದೀನಿ ನಾನು, Akbar ನಾಳೆ ಬಂದಂಗ್ ಮಾಡ್ತಾ ಇದ್ದೀನಿ.
yes sir, yes sir, yes sir, yes sir, yes sir. ಸ್ವಲ್ಪ ಡೌನ್ ಮಾಡಿ. Correct sir, yes sir, yes sir,
Anjaneya ಅವ್ರಿಗೆ ಜವಾಬ್ದಾರಿ ವಹಿಸಿದ್ದೀನಿ, ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರಿಗೆ ಜವಾಬ್ದಾರಿ ಕೊಟ್ಟಿದ್ದೀನಿ, ಅವ್ರಿಗೂ ಹೇಳಿದ್ದೀನಿ ನಾನು.
yes sir.
ನನ್ನ ಸ್ನೇಹಿತರಿಗೆ ಫೋನ್ ಮಾಡಿ ಹೇಳ್ತೀನಿ ಈಗ, ಅವ್ರ ಅಕ್ಬರ್ ಅವ್ರನ್ನ ಕಳಿಸಿ ಕೂತ್ಕೊಂಡವರು ಮಧ್ಯ ವಹಿಸ್ಕೊಂಡು ಯಾರು ಹೇಳಿ ಕೊಡ್ಬೇಕು ಕೊಡ್ಸಿ ಅಂತ ಹೇಳಿ.
ಬಗ್ಗೆ.
ರೈತರಿಗೆ ನಾವು ಯಾವ ಕಾರಣಕ್ಕೂ ನಾವು ಅನ್ಯಾಯ ಆಗಕ್ ಬಿಡಲ್ಲ.
ಯಾವ ರೀತಿ ಭರವಸೆ? ಐವತ್ತು ವರ್ಷದಿಂದ ಮರ್ಯಾದೆ ಸಂಪಾದನೆ ಮಾಡ್ಕೊಂಡು ಎಲ್ಲ ಹೋಯ್ತಲ್ಲಣ್ಣ. ಇವರು ಮಿನಿಸ್ಟ್ರಿಗೆ ಅನ್ಲಾಯ್ಕಣ.